ಏನು ಅವರು ಜಾಲ ಇತ್ತು ಅದೆಲ್ಲವನ್ನು ಕೂಡ ಈಗ ಬ್ಲಾಸ್ಟ್ ಮಾಡಾಕಿದ್ದಾರೆ ನಮ್ಮವರೇ ಅಂತ ಹೇಳಬಹುದು. ದೆಹಲಿ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲರನ್ನು ಕೂಡ ಒದ್ದು ಅರೆಸ್ಟ್ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ವೈಮಾನಿಕ ದಾಳಿಗೆ ಸಂಚು ರೂಪಿಸಿದ್ದ ಉಗ್ರರು ಹಮಾಸ್ ರೀತಿ ಡ್ರೋನ್ ರಾಕೆಟ್ ದಾಳಿಗೆ ಸಂಚು ರೂಪಿಸಿದ್ರಂತೆ. ಬೇರೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ ಅವ್ರಿಗೆ, ಈ ರೀತಿಯಾಗಿ ಅಡ್ಡದಾರಿಯಲ್ಲೇ ಹೋಗ್ಬೇಕಾಗತ್ತೆ. ಡ್ರೋನ್ಗಳಿಗೆ ಬಾಂಬ್ ಇಟ್ಟು ಸ್ಫೋಟಿಸುವ ಪ್ಲಾನ್ ಮಾಡ್ಕೊಂಡಿದ್ರಂತೆ ಉಗ್ರಗಾಮಿಗಳು. umar apt danish ವಿಚಾರಣೆಯ ವೇಳೆ ಈ ಒಂದು ವಿಚಾರ ಬೆಳಕಿಗೆ ಬಂದಿದೆ. ದೆಹಲಿ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದೊಂದೇ ವಿಚಾರಗಳು ಈಗ ಬಯಲಾಗ್ತಾ ಇದೆ. ಇವರೇನೇ ಮಾಡಿದ್ರು ಕೂಡ ನಮ್ಮ ಭಾರತವನ್ನ ಟಚ್ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಭಾರತ ಶಾಂತಿಯುತ ರಾಷ್ಟ್ರ, ಯಾರಿಗೂ ಕೂಡ ಯಾವುದೇ ರೀತಿಯ ತೊಂದರೆಯನ್ನ ಕೊಡಬೇಕು ಅಂತ ಕನಸು ಮನಸ್ಸಿನಲ್ಲೂ ಕೂಡ ಅನ್ಕೊಳ್ಳೋದೇ ಇಲ್ಲ. ಆದ್ರೆ ಈ ರೀತಿಯ ಉಗ್ರಗಾಮಿಗಳು ನಮಗೆ ತೊಂದರೆ ಕೊಡಬೇಕು ಅಂತಾನೆ ಬರ್ತಾರೆ. ಆದ್ರೆ ಭಾರತ ಯಾವುದೇ ಉಗ್ರಗಾಮಿ ಬಂದ್ರೂ ಕೂಡ ಸರಿಯಾದ ಉತ್ತರವನ್ನ ಕೊಡುವ ಕೆಲಸವನ್ನ ಮಾಡೇ ಮಾಡುತ್ತೆ. ಈ ಒಂದು ದೆಹಲಿ ಸ್ಫೋಟ ವಿಚಾರದಲ್ಲಿ ನೀವು ಗಮನಿಸಬಹುದು ಎಲ್ಲರನ್ನ ಯಾವ ರೀತಿ ಸದೆ ಬಡಿಯುವ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ. ಸಣ್ಣ ರಾಕೆಟ್ಗಳನ್ನ ತಯಾರಿಸಿ ಸ್ಫೋಟಕ್ಕೆ ಸಂಚು ರೂಪಿಸಿದ್ರಂತೆ. ಡ್ರೋನ್ ತಂತ್ರಜ್ಞಾನದಲ್ಲಿ ಪರಿಣಿತಿ ಹೊಂದಿದ್ದ ದಾನಿಶ್, ಶಕ್ತಿಶಾಲಿ ಡ್ರೋನ್ ತಯಾರಿಕೆ ದಾನಿಶ್ ಅಲಿಗೆ ಗೊತ್ತಿತ್ತು. ಕೆಲ ಡ್ರೋನ್ಗಳಿಗೆ ಕ್ಯಾಮೆರಾ ಫಿಟ್ ಮಾಡಿದ್ನಂತೆ ದಾನಿಶ್. ಆತನ ಪಾತ್ರ ಏನು ಅಂತ ತಿಳಿದು ಬರ್ತಾ ಇದೆ. ಜನದಟ್ಟಣೆ ಪ್ರದೇಶಗಳಲ್ಲೇ ಡ್ರೋನ್ ದಾಳಿಗೆ ಸಂಚು ರೂಪಿಸಿದ್ರಂತೆ. ಎನ್ಐಎದಿಂದ ದಾನಿಶ್ ಅಟ್ ಜಾಸಿರ್ ವಾನಿ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಎನ್ಐಎ ಅಧಿಕಾರಿಗಳು ಪ್ರತಿಯೊಬ್ಬರ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಸಣ್ಣ ರಾಕೆಟ್ಗಳನ್ನ ತಯಾರಿಸಿ ಸ್ಫೋಟ ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ. ಆದ್ರೆ ಈಗ ಎನ್ಐಎ ಅಧಿಕಾರಿಗಳು ಪ್ರತಿಯೊಬ್ಬರನ್ನು ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರಣೆಯ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳು ಬಯಲಿಗೆ ಬರ್ತಾ ಇದೆ. ಡ್ರೋನ್ ತಂತ್ರಜ್ಞಾನದಲ್ಲಿ ಈತ ದಾನಿಶ್ ಏನಿದ್ದಾನೆ ಪರಿಣಿತಿಯನ್ನ ಹೊಂದಿದ್ನಂತೆ. ಆತಂದೇ ಈ ಪ್ಲಾನು ಅಂದ್ರೆ ಡ್ರೋನ್ ಬ್ಲಾಸ್ಟ್ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಕ್ತಿಶಾಲಿ ಡ್ರೋನ್ ಅನ್ನ ಯಾವ ರೀತಿ ಬ್ಲಾಸ್ಟ್ ಮಾಡಬೇಕು ಅದೆಲ್ಲದರ ಬಗ್ಗೆ ಕೂಡ ಪ್ಲಾನ್ ಮಾಡ್ಕೊಂಡಿದ್ರಂತೆ. ಕೆಲ ಡ್ರೋನ್ಗಳಿಗೆ ಕ್ಯಾಮ್ರಾವನ್ನು ಕೂಡ ಫಿಟ್ ಮಾಡ್ಕೊಂಡಿದ್ರಂತೆ. ಜನದಟ್ಟಣೆ ಪ್ರದೇಶಗಳಲ್ಲೇ ಡ್ರೋನ್ ದಾಳಿಗೆ ಸಂಚನ್ನ ರೂಪಿಸಿದ್ರಂತೆ. ಈ ಉಗ್ರಗಾಮಿಗಳು ಯಾವ ರೀತಿಯ ಪ್ರದೇಶಗಳನ್ನ ಚೂಸ್ ಮಾಡ್ಕೊಳ್ತಾರೆ ಅಂತಂದ್ರೆ ಸೂಕ್ಷ್ಮ ಪ್ರದೇಶಗಳಾಗಿರಬಹುದು, ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸೇರುವಂತಹ ಪ್ರದೇಶಗಳನ್ನ ಟಾರ್ಗೆಟ್ ಮಾಡ್ಕೊಳ್ತಾರೆ. ಇಲ್ಲೂ ಕೂಡ ಅದೇ ರೀತಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಎಲ್ಲ ಸೇರ್ತಾರೆ ಅಲ್ಲಿ ಈ ಒಂದು ಡ್ರೋನ್ ಅನ್ನ ಬ್ಲಾಸ್ಟ್ ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ. ಸದ್ಯಕ್ಕೆ ಎಲ್ಲದಕ್ಕೂ ಕೂಡ ಬ್ರೇಕ್ ಹಾಕಲಾಗಿದೆ. ಶಕ್ತಿಶಾಲಿ ಡ್ರೋನ್ ತಯಾರಿಕೆಯಲ್ಲಿ ದಾನಿಶ್ ಅಲಿಗೆ ಗೊತ್ತಿತ್ತಂತೆ ಯಾವ ರೀತಿ ಡ್ರೋನ್ ಅನ್ನ ತಯಾರಿಕೆ ಮಾಡಬೇಕು, ಬ್ಲಾಸ್ಟ್ ಮಾಡ್ಲಿಕ್ಕೆ ಏನೆಲ್ಲ ಅಳವಡಿಕೆ ಮಾಡಬೇಕು ಅದೆಲ್ಲದರ ಬಗ್ಗೆ ಕೂಡ ದಾನಿಶ್ಗೆ ಚೆನ್ನಾಗಿ ಗೊತ್ತಿತ್ತಂತೆ. ಇನ್ನು ಜನದಟ್ಟಣೆ ಪ್ರದೇಶಗಳಲ್ಲಿ ಡ್ರೋನ್ ದಾಳಿಗೆ ಸಂಚನ್ನ ರೂಪಿಸಿದ್ರಂತೆ. ಎನ್ಐಎದಿಂದ ದಾನಿಶ್ ಅಲಿಯಾಸ್ ಜಾಸಿರ್ ವಾನಿ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಈಗ ಸದ್ಯಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ ಅವರೆಲ್ಲರ ವಿಚಾರಣೆಯನ್ನು ಕೂಡ ಮಾಡಲಾಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಒಂದೊಂದು ವಿಚಾರವನ್ನ ಬಾಯ್ ಬಿಡ್ತಾ ಇದ್ದಾರೆ. ಎಲ್ಲ ಆಯಾಮಗಳಲ್ಲೂ ಕೂಡ ಈಗ ಎನ್ಐಎ ಅಧಿಕಾರಿಗಳು ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು.